ಮಳೆ ಅಭಾವದಿಂದ ಬರ ಪರಿಸ್ಥಿತಿ ಎದುರಾದಾಗ ಬಯಲು ಸೀಮೆಯಲ್ಲಿ ಸಾಮಾನ್ಯವಾಗಿ ಬೇಸಿಗೆಯ ಕಾಲದಲ್ಲಿ ದನಕರುಗಳು ಮೇವಿಲ್ಲದೆ ಬಡವಾಗುತ್ತವೆ. ಭಾರತದಲ್ಲಿ ಗೋವುಗಳಿಗೆ ಪವಿತ್ರ ಸ್ಥಾನವಿದ್ದು, ಗೋ ಸಂತತಿ ಹಸಿವಿನಿಂದ ಬಳಲಬಾರದು ಎಂದು ಸೇವಾಶ್ರಮವೊಂದು ಉಚಿತವಾಗಿ ಮೇವು ಪೂರೈಸುವ ಮೂಲಕ ಗೋ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಈ ಕುರಿತು ಒಂದು ವರದಿ.
ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಪಾವಗಡ ತಾಲೂಕಿನ ಶ್ರೀ ರಾಮಕೃಷ್ಣ ಸೇವಾಶ್ರಮ ದೇಸಿ ತಳಿಯ ಜಾನುವಾರುಗಳ ರಕ್ಷಣೆಗೆ ಮುಂದಾಗಿದೆ. ಬರ ಪರಿಸ್ಥಿತಿ ಎದುರಾದಾಗ ಮತ್ತು ಬಿರು ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಮೇವು ಒದಗಿಸಲಾಗದೆ ರೈತರು ತಮ್ಮ ದನಕರುಗಳನ್ನು ಕಡಿಮೆ ಬೆಲೆಗೆ ಮಾರುವುದೇ ಹೆಚ್ಚು. ಗೋಸಂತತಿ ಕಸಾಯಿಖಾನೆ ಪಾಲಾಗದಂತೆ ತಡೆಯಲು ಸಂಕಷ್ಟ ಕಾಲದಲ್ಲಿ ಮೂಕ ಪ್ರಾಣಿಗಳಿಗೆ ಒಣಹುಲ್ಲು ಪೂರೈಸುವ ಕಾರ್ಯವನ್ನು ಆಶ್ರಮ ಮಾಡುತ್ತಿದೆ.
ಬೊಮ್ಮದೇವರ ಹಟ್ಟಿ ಅಂತ ಇದೇ ಥರ ಇಲ್ಲೆಲ್ಲೆಲ್ಲಿ ಗ್ರಾಮಗಳಿದೆಯೋ ಹಟ್ಟಿಗಳಿದೆಯೋ ಅಲ್ಲೆಲ್ಲ ಇದೇ ಥರ ಹಸುಗಳು ನೀವು ನೋಡ್ತೀರಾ. ಅಲ್ಲೊಂದು 400 ಹಸುಗಳಿತ್ತು. ಅಲ್ಲಿ ಆರಂಭ ಮಾಡಿದ್ದು ಹುಲ್ಲು ಕೊಡಲಿಕ್ಕೆ. ತದನಂತರ ಅಭಿವೃದ್ಧಿ ಅಭಿವೃದ್ಧಿ ಹೆಸರಲ್ಲಿ ಬೇರೆ ಬೇರೆ ಫೆನ್ಸ್ಗಳು ಬಂದು ಈ ಹಸುಗಳು ಸಾವಿರಾರು ಎಕರೆಯಲ್ಲಿ ಸುತ್ತಕೊಂಡು ಮೇವು ತಿನ್ಕೊಂಡಿದ್ದು, ಅದೆಲ್ಲ ನಿಲ್ಲಿಸೋಯ್ತು. ಆಮೇಲೆ ಕಾಡು ಒಳಗಡೆ ಹೋಗಂಗಿಲ್ಲ. ಹಾಗಾಗಿ ನೋಡ್ಬೋದು ಹಸುಗಳ ಸ್ಥಿತಿ. ಒಂದು ವರ್ಷದಿಂದ ಇವುಗಳನ್ನ ಕಾಪಾಡ್ತಾ ಇದ್ದೀವಿ. ಅನೇಕ ವರ್ಷಗಳಿಂದ ಇದೇ ರೀತಿಯ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀವಿ.
ಪಾವಗಡ ಸೇರಿದಂತೆ ರಾಜ್ಯದ ತುಮಕೂರು, ಚಿತ್ರದುರ್ಗ, ಬಳ್ಳಾರಿ ಜಿಲ್ಲೆ ಮೊದಲಿನಿಂದಲೂ ಮಳೆಯ ಕೊರತೆ ಎದುರಿಸುತ್ತಿರುವ ಭೂಭಾಗವಾಗಿದ್ದು, ಇಲ್ಲಿ ಮೇವಿನ ಸಮಸ್ಯೆ ಪ್ರತಿ ಬೇಸಿಗೆಯಲ್ಲೂ ನಿರಂತರವಾಗಿ ಕಾಡುತ್ತಿದೆ. ಇದನ್ನ ಮನಗಂಡ ರಾಮಕೃಷ್ಣ ಸೇವಾಶ್ರಮದ ಅಧ್ಯಕ್ಷರಾದ ಶ್ರೀ ಜಪಾನಂದರು ಇನ್ಫೋಸಿಸ್ ಪ್ರತಿಷ್ಠಾನ ಸೇರಿದಂತೆ ದಾನಿಗಳ ನೆರವು ಪಡೆದು ಕಳೆದ ಹತ್ತಾರು ವರ್ಷಗಳಿಂದ ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಮೇವನ್ನು ಉಚಿತವಾಗಿ ಪೂರೈಸುವ ಕಾರ್ಯ ಮಾಡುತ್ತಿದ್ದು, ರೈತರು ಮತ್ತು ಹೈನುಗಾರರ ಪಾಲಿಗೆ ಆಶಾಕಿರಣವಾಗಿದ್ದಾರೆ.
ಇದರಲ್ಲಿ ವಿಶೇಷ ಏನಂದ್ರೆ, ಈ ಹಸುಗಳನ್ನು ನೋಡ್ಕೊಳ್ತಿರುವಂತಹ ಯಜಮಾನರುಗಳು, ಕಿಲಾರಿಗಳು, ಅವ್ರನ್ನ ಪೂಜಾರಿಗಳು ಅಂತಲೂ ಕರೀತಾರೆ. ಅವರ ನಿಷ್ಠೆ, ಅವರ ಶ್ರದ್ಧೆ ನಾನೆಲ್ಲೂ ಕಂಡಿರಲಿಲ್ಲ. ಅದಕ್ಕೆ ಅಷ್ಟು ದೂರದಿಂದ ಬರ್ತೇನೆ, ಪಾವಗಡದಿಂದ ಬರ್ತೇನೆ. ಇವುಗಳಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಕಿಲಾರಿಗಳನ್ನು ಬಿಟ್ಟರೆ. ಅವರು ಹಗಲು ರಾತ್ರಿ ನೋಡ್ಕೊಳ್ತಾ ಇದ್ದಾರೆ. ಇದೊಂದು ಬುಡಕಟ್ಟು ಜನಾಂಗದ ಒಂದು ಗುಂಪು. ಇದನ್ನ ಉಳಿಸ್ಕೋಬೇಕು ನಮ್ಮ ದೇಶ, ನಮ್ಮ ನಾಡು ಇದನ್ನ ಉಳಿಸ್ಕೋಬೇಕು.
ಬೇಸಿಗೆಯಲ್ಲಿ ಪ್ರತಿ ವರ್ಷ ಮೇವು, ನೀರಿನ ಸಮಸ್ಯೆ ಎದುರಾಗುತ್ತದೆ. ಬರ ಬಂದರಂತೂ ತಮ್ಮ ಸ್ಥಿತಿ ಶೋಚನೀಯ ಎನ್ನುವ ಈ ಭಾಗದ ಜನತೆ ವಿಧಿಯಿಲ್ಲದೆ ದನಕರುಗಳನ್ನು ಬಂದಷ್ಟು ಬೆಲೆಗೆ ಮಾರಾಟ ಮಾಡುತ್ತಿದ್ದೆವು.
ಶ್ರೀರಾಮಕೃಷ್ಣ ಸೇವಾಶ್ರಮ ಹಸಿದ ಹಸು ಕರುಗಳಿಗೆ ಮೇವು ತಂದುಕೊಡುತ್ತಿದ್ದು, ತಮ್ಮ ಮನೆಗಳಲ್ಲಿ ದನಕರು ಉಳಿಯಲು ಕಾರಣರಾಗಿದ್ದಾರೆ ಎನ್ನುತ್ತಾರೆ ಗ್ರಾಮಸ್ಥರು.
ಸ್ವಾಮೀಜಿಯವರು 2017-18ರಲ್ಲಿ ನಮಗೆ ಸಂಪರ್ಕದಲ್ಲಿ ಬಂದರು. ಆವಾಗಲಿಂದ ಸುಮಾರು ಇಲ್ಲಿಯವರೆಗೂ 2727 ಟನ್ನು ನಮಗೆ ಸಹಾಯ ಮಾಡಿದ್ದಾರೆ. ನಮ್ಮ ಸ್ವಾಮೀಜಿಯಿಂದ ಭಾಳಷ್ಟು ಅನುಕೂಲ ಆಗಿದೆ.
ಒಂದು 12 ವರ್ಷದಿಂದ ಹುಲ್ಲು ಕೊಡ್ತಾ ಇದ್ದಾರೆ. ಅವ್ರು ಹುಲ್ಲು ಕೊಡ್ತಾ ಇದ್ದರೆ ನಾವು ದನಗಳೆಲ್ಲ ಮಾರ್ಕೊಳ್ತಾ ಇದ್ವಿ. ಅವ್ರು ಇಲ್ದಿದ್ದರೆ ನಾವು ದನಗಳು ಉಳಿಸ್ಕೊಳ್ತಿದ್ದಿಲ್ಲ, ಏನು ಉಳಿಸ್ಕೊಳ್ತಿದ್ದಿಲ್ಲ.
ನಮಗೆ ಒಂದು 2 ಎಮ್ಮೆ ಇದೆ, ಒಂದು ಚಿಕ್ಕದು ಕರು ಇದೆ. ಸ್ವಾಮೀಜಿಯವ್ರ ಕಡೆಯಿಂದ ನಮಗೆ ಹಸುಗಳು ಕಡಿಮೆ ರೇಟಿಗೆ ಮಾರಾಟ ಮಾಡಬೇಕಾಗಿತ್ತು. ಈಗ ತೊಂದರೆ ಆಗಿರೋದಕ್ಕೋಸ್ಕರ ಇಲ್ಲಿ ಕೊಡೋದಕ್ಕೆ ನಮಗೊಂದು ಸ್ವಲ್ಪ ಅನುಕೂಲ ಆಗಿದೆ.
12 ವರ್ಷದಿಂದ ಕೊಡ್ತಾರೆ ಸ್ವಾಮೀಜಿಗಳು. ಇವತ್ತು ಸೋಮವಾರ, ಬುಧವಾರ, ಶುಕ್ರವಾರ 3 ದಿವಸ ಕೊಡ್ತಾರೆ ವಾರಕ್ಕೆ. ಆ ವಾರದಲ್ಲಿ 3 ದಿವಸ ಕೊಟ್ಟಿದ್ದನ್ನು ನಾವು 8 ದಿವಸ ಸಮಾಲಿಸ್ಕೊತೀವಿ. ಯಾಕಂದರೆ ಬೇರೆ ಏನು ದಾರಿ ಇಲ್ವಲ್ಲ. ಇಲ್ಲ ಅಂದರೆ ನಾವು ದಳ್ಳಾಳಿಗಳಿಗೆ ಕಮ್ಮಿ ರೇಟಿಗೆ ಮಾರ್ಕೊಂಡು ನಾವು ಬೆಂಗಳೂರು ಕಡೆಗೆ ವಲಸೆ ಹೋಗ್ಬೇಕಾದ್ರೆ.
ಸಾವಿರಾರು ವರ್ಷಗಳ ಹಿಂದೆ ಶ್ರೀಶೈಲ ಭಾಗದಿಂದ ಬಂದ ಬುಡಕಟ್ಟು ನಿವಾಸಿಗಳು ತಮ್ಮೊಂದಿಗೆ ತಂದ ನೂರಾರು ದೇವರ ರಾಸುಗಳನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಲಹುತ್ತಿದ್ದಾರೆ.